ರಾಜ್ಯ ಸರ್ಕಾರವು ಖಾತರಿ ಯೋಜನೆಗಳ ಅನುಷ್ಠಾನಕ್ಕೆ ವಾರ್ಷಿಕ ಐವತ್ತು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡುತ್ತಿದ್ದು, ಇದಕ್ಕಾಗಿ ಸಾಲ ಮಾಡಿ ನಾಗರಿಕರ ಮೇಲೆ ತೆರಿಗೆ ಹೊರೆಯನ್ನು ಹೊರಿಸಲಾಗುತ್ತಿದೆ. ಮಹಿಳೆಯರು ಸೇರಿದಂತೆ ಸಾರ್ವಜನಿಕರು ಇಂತಹ ಖಾತರಿ ಯೋಜನೆಗಳಿಗೆ ಮರುಳಾಗಬಾರದು ಎಂದು ಕೇಂದ್ರ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವ ಎಚ್ ಡಿ ಕುಮಾರಸ್ವಾಮಿ ತುಮಕೂರಿನಲ್ಲಿ ನಿನ್ನೆ ಹೇಳಿದ್ದಾರೆ. ತುಮಕೂರಿನ ರಾಗಿ ಮುದ್ದೇನಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣ ಮಾಡಲಾದ ದೇವಾಲಯ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅವರು ಮಾತನಾಡಿದರು. ಕರ್ನಾಟಕ ರಾಜ್ಯ ಸಂಪದ್ಭರಿತ ರಾಜ್ಯವಾಗಿದ್ದು, ಇದಕ್ಕೆ ನಾಗರಿಕರ ಕೊಡುಗೆ ಅಪಾರವಾಗಿದೆ. ಉಚಿತ ಬಸ್ ಪ್ರಯಾಣ, ಗೃಹಲಕ್ಷ್ಮಿ ಯೋಜನೆ ಮುಂತಾದ ಖಾತರಿ ಯೋಜನೆಗಳಿಗೆ ಸಾರ್ವಜನಿಕರು, ವಿಶೇಷವಾಗಿ ಮಹಿಳೆಯರು ಮರುಳಾಗಬಾರದು. ರಾಜ್ಯ ಸರ್ಕಾರ ಪ್ರತಿಯೊಂದು ವಿಚಾರದಲ್ಲೂ ಕೇಂದ್ರದ ಮೇಲೆ ಆರೋಪ ಹೊರಿಸುವುದು ಸರಿಯಲ್ಲ ಎಂದರು.
ಅರವತ್ತೆಂಟು ಕೋಟಿ ಹಣ ಕೊಡ್ತಕ್ಕಂಥ ತೀರ್ಮಾನವನ್ನು ಮಾಡಿದ್ರು. ಆ ಸಾಲ ಮನ್ನಾ ಮಾಡಬೇಕಾದ್ರೂ ಹಲವಾರು ಸಮಸ್ಯೆಗಳಿತ್ತು ಅವತ್ತು ಸಹ. ಆದ್ರೆ ಅವತ್ತು ರೈತರ ಕಷ್ಟ ನೋಡಿ ಅವತ್ತಿನ ಎರಡೂವರೆ ಸಾವಿರ ಕೋಟಿ ಇವತ್ತಿನ ನಮ್ಮ ಬಜೆಟ್ ಲೆಕ್ಕ ಹಾಕಿದ್ರೆ ಬಹುಶಃ ಒಂದು ಮೂವತ್ ಮೂವತ್ತೈದು ಸಾವಿರ ಕೋಟಿ ಆಗುತ್ತೆ. ಆ ಕಾಲದಲ್ಲಿ ಬಜೆಟ್ ಇದ್ದಿದ್ದು ಒಂದು ವರ್ಷಕ್ಕೆ ಸರ್ಕಾರದ ಖರ್ಚು ಮಾಡ್ತಾ ಇದ್ದಿದ್ದು ನಾವು ಮೂವತ್ನಾಲ್ಕು ಸಾವಿರ ಕೋಟಿ ನಾನು ಮುಖ್ಯಮಂತ್ರಿ ಇದ್ದಾಗ. ಇವತ್ತು ನಾಲ್ಕೂವರೆ ಲಕ್ಷ ಕೋಟಿ, ಐದು ಲಕ್ಷ ಕೋಟಿಗೆ ಈ ರಾಜ್ಯದ ಬಜೆಟ್ ಇದೆ. ಲೆಕ್ಕ ಹಾಕೊಳ್ಳಿ ನೀವೇ, ಅವತ್ತು ಎರಡೂವರೆ ಸಾವಿರ ಕೋಟಿ, ಅವತ್ತು ಮೂವತ್ನಾಲ್ಕು ಸಾವಿರಕ್ಕೆ ಲೆಕ್ಕ ಹಾಕಿದ್ರೆ ಇವತ್ತು ಐದು ಲಕ್ಷ ಕೋಟಿ ಎಷ್ಟಾಗ್ತದೆ ಅಂತಕ್ಕಂಥ.